3 ತಿಂಗಳ ಬಾಡಿಗೆ ಕೊಡಲು 2 ವರ್ಷದಿಂದ ಅಲಿಯಿಸುತ್ತಿರುವ ಅಧಿಕಾರಿಗಳು. 2 ವರ್ಷಗಳಿಂದ ತಾಲೂಕು ಕಚೇರಿಗೆ ಚಪ್ಪಲಿ ಸವಿಸಿದ ರೈತ.
ಒಬ್ಬರು ರೆಸ್ಪಾನ್ಸ್ ಮಾಡಿಲ್ಲ ಸರ್ ಇಲ್ಲಿ.
ಅವ್ರ 1,01,000 ಕೊಡ್ಬೇಕಾ?
ಹೌದು ಸರ್. 10,000 ರೂಪಾಯಿ ಕೊಡು ಮಾಡಿಸ್ಕೊಡ್ತೀನಿ ಅಂದರು. ನಾನು ಲಂಚ ಕೊಡೋಕೆ ಹೋಗಲಿಲ್ಲ
ವೀಕ್ಷಕರೇ, ಸರ್ಕಾರದ ಹಣ ಸ್ಮಶಾನದ ಹೆಣ ಅಷ್ಟು ಸುಲಭವಾಗಿ ವಾಪಸ್ ಬರಲ್ಲ ಅನ್ನೋ ಮಾತು ಅಕ್ಷರಶಃ ಸತ್ಯವಾಗಿ ಹೋಗಿದೆ ಕಣ್ರಿ. ಸರ್ಕಾರದ ನಾಡ ಕಚೇರಿಗೆ ತಮ್ಮೂರಿನಲ್ಲಿ ಜಾಗವಿಲ್ಲದಿದ್ದಾಗ ತಮ್ಮ ಮನೆಯನ್ನೇ ಬಾಡಿಗೆಯಾಗಿ ಕೊಟ್ಟಿದ್ದ ಆ ರೈತನಿಗ ಬಾಡಿಗೆ ಹಣಕ್ಕಾಗಿ ನಿತ್ಯವೂ ಸರ್ಕಾರಿ ಕಚೇರಿಗೆ ಚಪ್ಪಲಿ ಸವಿಸಬೇಕಾದ ಪರಿಸ್ಥಿತಿ ಬಂದಿದೆ.
ರೈತನ ಮನೆ ಬಾಡಿಗೆ ಉಪಯೋಗಿಸಿಕೊಂಡು ಆತನ ಬಾಡಿಗೆ ನೀಡದೇ ಇರ್ತಕ್ಕಂಥ ಉಪ ತಹಸೀಲ್ದಾರ್ಗೆ
ಸರ್. ನಮಗೆ 2023ರಲ್ಲಿ ಖಾಲಿ ಮಾಡ್ಕೋದ್ರು. ಖಾಲಿ ಮಾಡ್ಕೋಬೇಕಾದ್ರೆ ಉಪ ತಹಸೀಲ್ದಾರ್ DT Jagadish ಅಂತ ಅಂದ್ಬಿಟ್ಟಿದ್ರು. ಅವ್ರು ಇರಬೇಕಾದ್ರೆ ನಾವು ಖಾಲಿ ಮಾಡ್ತಾವಿಯಪ್ಪ, ನಾನು ಖಾಲಿ ಮಾಡಿದ ತಕ್ಷಣ ಹೋಗಿ ಒಂದು ವಾರ 15 ದಿನದಲ್ಲಿ ನಾನು ಕೊಡಿಸ್ಕೊಡ್ತೀನಿ, ನನಗೊಂದು ಅವಕಾಶ ಮಾಡಿಕೊಡು, ಇಲ್ಲಾಂದರೆ ಸಾರ್ವಜನಿಕ ತೊಂದರೆ ಆಯ್ತದೆ ಅಂತಂದಾಗ ಆಯಿತು ಸರ್ ನಾವು ಅವಕಾಶ ಮಾಡ್ತೀವಿ, ನಮಗೆ ಮಾಡಿಕೊಡಿ ಬೇಗ ಅಂತ ಅಂದ್ಬಿಟ್ಟು ನಾವು ಹೇಳಿಕೆ ಕೊಟ್ಟು ಅವರು ಆಯಿತು ಅಂದರು. ಪುನಃ ಹೋಗಿ ಕೇಳೋದ್ರಲ್ಲಿ ಆಗ ಬಾ ಈಗ ಬಾ, ತಹಸೀಲ್ದಾರ್ ಆಫೀಸ್ಗೆ ಗೊತ್ತಾಕಿದ್ದೀನಿ ಅಲ್ಲಿ ಹೋಗಿ ಕೇಳಿ ಅಂತ ಅಂದರೆ ಅಲ್ಲಿಗೆ ಬಂದರೆ ಅವರು ನಾಳೆ ಬನ್ನಿ ಇವತ್ತು ಬನ್ನಿ, ಅಲ್ಲಿಗೆ ಕಳ್ಸವಿ ಇಲ್ಲಿಗೆ ಕಳ್ಸವಿ ಅಂತಂದು ಅವರು ಮುಚ್ಕೊಂಡು 2 ವರ್ಷ ಮಾಡಿಬಿಟ್ರು. ಅಲ್ಲೇ ಡಿಸೆಂಬರ್ಗೆ ಈ ತಿಂಗಳು 15 ಬಂದರೆ 2 ವರ್ಷ ಆಗೋಯ್ತು.
ರೈತನಿಗೆ ಲೋಪ ಮಾಡಿರ್ತಕ್ಕಂಥ ಜಗದೀಶ್ ರವರಿಗೆ.
ಹೌದು, ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ಕೆಲವು ವರ್ಷಗಳ ಹಿಂದೆ ನಾಡ ಕಚೇರಿಗೆ ಸ್ವಂತ ಕಟ್ಟಡ ಇಲ್ಲದ ಹಿನ್ನೆಲೆಯಲ್ಲಿ ಅದೇ ಗ್ರಾಮದ ರೈತ ಶಿವ ಸ್ವಂತ ಮನೆಯನ್ನೇ ನಾಡ ಕಚೇರಿಯಾಗಿ ಬಾಡಿಗೆ ಕೊಟ್ಟಿದ್ರು. ಕರಾರಿನ ಮೇರೆಗೆ ಬಾಡಿಗೆ ಪಡೆದು ಬಾಡಿಗೆಯನ್ನೇನೋ ಕಟ್ಟಿಕೊಂಡು ಬರುತ್ತಿದ್ರು. ಆದರೆ 2023ರಲ್ಲಿ ಹೊಳಲು ಗ್ರಾಮದಲ್ಲಿ ಸರ್ಕಾರದೇ ಸ್ವಂತ ಕಚೇರಿಯನ್ನ ಕಟ್ಟಿಕೊಂಡ ಬಳಿಕ ನಾಡ ಕಚೇರಿಯನ್ನ ಅಲ್ಲಿಗೆ ಸ್ಥಳಾಂತರಿಸಲಾಗಿತ್ತು. ರೈತ ಶಿವು ಅವರ ಮನೆಯ 3 ತಿಂಗಳ ಬಾಡಿಗೆಯನ್ನ ಉಳಿಸಿಕೊಂಡು ಅದಾಗಲೇ ಕಚೇರಿಯನ್ನ ಸ್ಥಳಾಂತರ ಮಾಡಿದ್ರು. ಇಲ್ಲಿನ ಅಧಿಕಾರಿಗಳು ಮನೆ ಖಾಲಿ ಮಾಡಿ 15-20 ದಿನಗಳ ಒಳಗೆ ಬಾಡಿಗೆ ಹಣ ನೀಡುವುದಾಗಿ ಅಲ್ಲಿನ ಉಪ ತಹಸೀಲ್ದಾರ್ ಜಗದೀಶ್ ತಿಳಿಸಿದ್ರು. ಆದರೆ ಆ ಬಳಿಕವೂ ಅಲ್ಲಿನ ಉಪ ತಹಶೀಲ್ದಾರ್ ಅವರಿಗೆ ಅದೇನಾಯ್ತೋ ಗೊತ್ತಿಲ್ಲ. 3 ತಿಂಗಳ ಕಚೇರಿ ಬಾಡಿಗೆ, ವಿದ್ಯುತ್ ಬಿಲ್ ಎಲ್ಲ ಸೇರಿ 1,90,000 ರೂಪಾಯಿ ಹಣವನ್ನ ನೀಡಿಲ್ಲ.
ಲಂಚ ಕೊಡೋದ್ರಿಂದ ಈ ಥರ ಅಲಿಸ್ತಾವ್ರೆ.
ಯಾರು ಕೇಳಿದ್ದು ಈಗ 10,000?
ನಾಡ ಕಚೇರಿ ಜಗದೀಶ್ DT.
ಇವಾಗ ಎಷ್ಟು ತಿಂಗಳದ್ದು ಬರ್ಬೇಕು ನಿಮ್ಗೆ ಬಾಕಿ?
3 ತಿಂಗಳದ್ದು ಬಾಡಿಗೆ ಬರಬೇಕು 2023ರಲ್ಲಿ. ಮತ್ತು ಪೇಂಟು ಮತ್ತು ಕರೆಂಟ್ ಬಿಲ್ ಕಟ್ಟಬೇಕು. ರೀಪೇಂಟ್ ಮಾಡಿ ಈಗ ಎಸ್ಟಿಮೇಟು ಕರೆಂಟ್ ಬಿಲ್ಲು ಎಲ್ಲ ಸೇರಿ 1.90 ಮಾಡಿದ್ದಾರೆ.
1,90,000.
ಹಾಂ, 1,90,000.
ಕೊಟ್ಟಿಲ್ಲ 2 ವರ್ಷ ಆದ್ರೂ ಏನು ಮಾಡಿ.
ಕೊಟ್ಟಿಲ್ಲ. ಆಗ ಬನ್ನಿ ಈಗ ಬನ್ನಿ, DC ಅವ್ರ ಗಮನಕ್ಕೂ ತಂದಿದ್ದೀವಿ, ADC ಅವ್ರ ಗಮನಕ್ಕೂ ತಂದೀವಿ, ಪುನಃ ತಹಸೀಲ್ದಾರ್ ಗಮನಕ್ಕೂ ಸುಧಾ ತರುತ್ರಲ್ಲೇ ಅವಿ ಸದಾ ಅವ್ರು ಏನೋ ಗಮನಕ್ಕೆ ತಗೋತಾ ಇಲ್ಲ. ಅದಕ್ಕೆ ಇವತ್ತು ಏನು ಪ್ರಯೋಜನ ಆಗಲಿಲ್ಲ.
ದಿನ ಅಲಿತಾ ಇದ್ರು ಏನು ಪ್ರಯೋಜನ
ಈಗ ನಾವು ಬರೋದು ದನ ಕರುಗಳಿಗೆ ಮೇವಿರುವುದಿಲ್ಲ, ಓಡೋಗೋದು, ತಿರುಗಿ ಪುನಃ ಬರೋದು, ಅವಕ್ಕೆ ನೀರು ತೋರಬೇಕು ಅಂತ ಓಡೋಗೋದು. ಹಂಗಾಗಿ 2 ವರ್ಷ ಹಿಂಗೆ ತಳ್ಬಿಟ್ಟವೆ. ಇವತ್ತು ಒಂದು ನಿರ್ಧಾರ ತಗೊಂಡು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ದೀನಿ.
ಎತ್ತಿನ ಗಾಡಿ.
ಎತ್ತಿನ ಗಾಡಿ ನಾವುಗಳು ಬಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ರೈತ ಶಿವು ಅವರನ್ನ ಆಗ ಬಾ ಈಗ ಬಾ ಎಂದು ಸುಮಾರು 2 ವರ್ಷಗಳಿಂದ ಅಲಿದಾಡಿಸುತ್ತಿದ್ದಾರೆ. ಅಧಿಕಾರಿಗಳು ಹೇಳಿದಂತೆ ನಿತ್ಯವೂ ಮಂಡ್ಯ ತಾಲೂಕು ಕಚೇರಿಗೆ ಅಲಿದಲಿದು ರೋಸಿ ಹೋಗಿದ್ದಾರೆ. ರೈತ ಶಿವು ಅವರನ್ನ ಇಷ್ಟೆಲ್ಲ ಅಲೆದಾಡಿಸಿದ ಬಳಿಕ ಉಪ ತಹಶೀಲ್ದಾರ್ ಜಗದೀಶ್ ಅವರು ಅಂತಿಮವಾಗಿ ಬಾಡಿಗೆ ಹಣ ನೀಡುವುದಕ್ಕೆ 10,000 ರೂಪಾಯಿ ಲಂಚದ ಬೇಡಿಕೆ ಇಟ್ಟಿದ್ದಾರೆ ಕಣ್ರಿ. ಇದರಿಂದ ಕೆರಳಿದ ರೈತ ಶಿವು ರೈತ ಸಂಘದ ಮುಖಂಡರೊಂದಿಗೆ ಗುರುವಾರ ಎತ್ತು ಹಾಗೂ ಎತ್ತಿನ ಗಾಡಿ ಜೊತೆ ತಹಶೀಲ್ದಾರ್ ಕಚೇರಿ ಬಳಿ ಬಂದು ಧರಣಿ ನಡೆಸಿದರು. ಕೂಡಲೇ ತನಗೆ ಬಾಡಿಗೆ ಹಣ ನೀಡಬೇಕು ಹಾಗೂ ಎತ್ತಿನ ಗಾಡಿಯ ದಿನದ ಬಾಡಿಗೆ ನೀಡುವಂತೆ ಒತ್ತಾಯಿಸಿದರು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು.
ಬರೋದು 3 ರೂಪಾಯಿ ಪೆಟ್ರೋಲ್ ಹಾಕ ಚೆಕ್ ಮಾಡೋದು, ಒಬ್ಬರು ರೆಸ್ಪಾನ್ಸ್ ಮಾಡೋದಿಲ್ಲ ಸರ್ ಇಲ್ಲಿ.
ಒಂದು ಲೆಟ್ರ್ ಹಾಕಿ ಒಂದು ವಾರದಲ್ಲಿ ಅವ್ರಿಗೆ ಹಣ ಬಿಡುಗಡೆ ಮಾಡೋಕ್ಕೆ ಒಂದು
ಅವ್ರು 1,01,000 ಕೊಡ್ಬೇಕಾ?
ಹೌದು, ತಿರ್ಗಾ ಎಸ್ಟಿಮೇಟು ಎಲ್ಲನೂ ಮಾಡಿಸ್ಕೊಡಿ ಅಂತ ಸರ್.
ಎಷ್ಟು ವರ್ಷದ ಬಾಡಿಗೆ ಕೊಡ್ಬೇಕು?
3 ತಿಂಗಳದ ಬಾಡಿಗೆ, ಕರೆಂಟ್ ಬಿಲ್ಲು ಮತ್ತು ಪೇಂಟಿಂಗು
ಬಾಡಿಗೆ ಹಾಂ
ಸುಣ್ಣ ಬಣ್ಣ.
ಡೀಟೇಲ್.
ಸುಣ್ಣ
ಹಾಂ ಅಷ್ಟೊಂದು ಕೊಡಬೇಕು.
ಹಾಂ, ಕೊಡಬೇಕು.
ನಾನು ADC ಹತ್ರಕ್ಕೆ ಹೋಗ್ತೀನಿ, ಒಂದು ಕಾಪಿ ಜೆರಾಕ್ಸ್
ತಗೊಳ್ಳಿ ಸರ್, ಒಂದು ಕಾಪಿ ಎತ್ಕೊಳ್ಳಿ ಸರ್. ADC ಅವ್ರ ಗಮನಕ್ಕೂ ತಂದೆ.
ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅವ್ರ ಜೊತೆ ಮಾತಾಡೋಕ್ಕೆ.
ಒಂದೇನೋ ಚೋಟ ಸೈನ್ ಮಾಡಿಕೊಡಿ ಸರ್ ಅವ್ರಿಗೆ, ಒಂದು ರೆಸಿಪ್ಟಿಂಗ್
ಹಾಂ, ಇದು ಕೊಟ್ಟು ರೆಕಮೆಂಡ್.
ಅಲ್ಲ, ಗೊತ್ತು ಇದೆ ನನಗೆ, ವಿಷಯ ಗೊತ್ತು
ಕ್ರಮ ವಹಿಸ್ತೀವಿ ಅಂತ ಒಂದು ಇದು ಮಾಡಿ.
ನನಗೆ, ಸರಿನಾ?
ಓಕೆ.
ನಾನು ಮಾಡಿಸ್ತೀನಿ. ನಾನು ಈಗ ಇದು ನಮಗೆ ಗೊತ್ತು, ಸರಿನಾ? ಬಾಡಿಗೆ ಕೊಡಬೇಕಾಗಿತ್ತು, ಬಾಡಿಗೆ ಕೊಡಬೇಕು ಅಂತೇಳಿ ನಾವು AJSKಯಿಂದ ನಾವು ಸ್ಟೇಟ್ಗೆ ಬರೆದಿದ್ವಿ. ಅಲ್ಲಿಂದ ಅನುದಾನ ಬಂದಿಲ್ಲ. ಅನುದಾನ ಬಂದ ತಕ್ಷಣ ನಾವು ಕೊಡ್ತೀವಿ ಅಂತ ನಾವು ಹೇಳಿದ್ವಿ. ಈಗ ADC sir ಹತ್ರ ಹೋಗ್ತಾ ಇದ್ದೀನಿ, DC sir ಜೊತೆ ಮಾತಾಡಿ ಬೇರೆ ಯಾವ್ದಾರು ಅನುದಾನದಲ್ಲಿ ಇವರಿಗೆ ನಾವು ಕೊಡಿಸ್ಕೊಡ್ತೀವಿ. ಇವ್ರು ಬಾಡಿಗೆ ಕೊಟ್ಟಿದ್ದಾರೆ, ನಾವು ಕೊಡಬಾರ್ದು ಅಂತ ಏನಿಲ್ಲ. ಅವ್ರ ಮನೇಲೇ ನಾವು ಇದ್ದು ಈಗ ಹೊಸ ಕಟ್ಟಡ ಕಟ್ಕೊಂಡು ನಾವು ಹೊರಗಡೆ ಹೋಗಿದ್ದೀವಿ. ಇದು ಸರ್ಕಾರದಿಂದ ಬಿಡುಗಡೆ ಆಗಬೇಕು. ನಾವು ಶೀಘ್ರವಾಗಿ ಅದ್ರ ಬಗ್ಗೆ ಏನಾಗಿದೆ, ತಹಸೀಲ್ದಾರು ಬರೆದಿದ್ದಾರೆ ಪತ್ರನ, DC sir ಬರೆದು ಗೌರ್ಮೆಂಟ್ಗೆ ಹೋಗಿದೆ. ಅಲ್ಲಿಂದ ಅನುದಾನ ಬಂದಿದೆಯಾ ಅಂತ ಚೆಕ್ ಮಾಡಿಸಿ ಶೀಘ್ರವಾಗಿ ನಾವು ಅಟೆಂಡ್ ಮಾಡಿಕೊಡ್ತೀವಿ ನಾವು.
ಇನ್ನಾದರೂ ಆ ದೇವರು ಇಂಥ ಅಧಿಕಾರಿಗಳಿಗೆ ಒಳ್ಳೆ ಬುದ್ಧಿ ಮನಸ್ಸು ಎರಡು ಕೊಟ್ಟು ರೈತ ಶಿವು ಅವರಿಗೆ ಕೊಡಬೇಕಾದ ಹಣವನ್ನ ಪೂರ್ತಿ ನೀಡಲಿ ಅನ್ನೋದೇ ಕರ್ನಾಟಕ ನ್ಯೂಸ್ನ ಆಶಯ.
ಹೊಳಲು ನಾಡು ಕಚೇರಿಯಲ್ಲಿ ಸುಮಾರು ಒಂದು 10-15 ವರ್ಷದಿಂದ ನಮ್ಮ ಸಿದ್ದಣ್ಣರ ಮನೇಲೇ ಇದ್ದರು. ಈಗ ಒಂದು ವರ್ಷದ ಹಿಂದೆ ಸ್ವಂತ ಕಟ್ಟಡಕ್ಕೆ ಹೋದರು. ಅವ್ರು ಹೋಗ್ಬೇಕಾದ್ರೆ ಸುಣ್ಣ ಬಣ್ಣ ಮಾಡಿಲ್ಲ, ಬಾಗಿಲು ಕಿತ್ತೋಗೋದು ಅದು ರೆಡಿ ಮಾಡಿಕೊಟ್ಟಿಲ್ಲ, ಕರೆಂಟ್ ಬಿಲ್ ಕಟ್ಟಿಲ್ಲ, ಇವ್ರಿಗೆ ಬಾಡಿಗೆ ಹಣ ಕೊಟ್ಟಿಲ್ಲ. ಇವರು ಯಾವ್ದಾರು ಒಂದು ಜೀಪ ಓಡ್ಸೋಕ್ಕೆ ಲಾಗ್ ಬುಕ್ ಮಾಡಿಕೊಂಡು ಏನು ಬೇಕಾದ್ರೂ ಬರಬಾರ್ದು ಹೋಯ್ತಾ ಇರ್ತಾರೆ. ಪ್ರತಿಯೊಂದಕ್ಕೆ ಒಬ್ಬರು ಆಫೀಸಿಗೆ ಒಬ್ರು ಬರಲಿಲ್ಲ ಅಂದರೂ ಅವ್ರಿಗೆ ಸಂಬಳ ಎಲ್ಲ ಕೊಟ್ಕೋತಾರೆ. ಇವ್ರ ಮನೇಲಿ ಇದ್ದದ್ದು ಬಾಡಿಗೆ ಕೊಡೋಕ್ಕೆ ಮೀನಾ ಮೇಸ ಎಣಿಸ್ತಾವ್ರೆ 2 ವರ್ಷದಿಂದ.
Karnataka news, Mandya.